ಇವತ್ತೇ ಟೈಮ್ ಸಿಕ್ಕಿದೆ ಅನ್ಕೊತೀನಿ, ಯಾಕೆಂದರೆ ಇಲ್ಲಿ ಹುಲ್ಲನ್ನ ಖಾಲಿ ಮಾಡಲೇಬೇಕು, ಅಡಿಕೆ ಸುಲಿಲಿಕ್ಕೆಲ್ಲ ಜಾಗ. ಅಪ್ಪ ಬೆಳಿ ಬೆಳಿಗ್ಗೆನ ವಾಟಿನ ಹೊಡಿತಾ ಇದ್ದಾರೆ ಬಿಸಿಲಿ ಕೂತ್ಕೊಂಡು. ಇದು ದಾರ ಇದೆ ಈ ಥರ ಪ್ರತಿಯೊಂದಕ್ಕೂ. ಈ ದಾರನ ತೆಗೆದ್ಬಿಟ್ಟು ಮೂರನ್ನು ತೊಳ್ಕೊಂಡು ಬಂದೆ. ಇವಾಗ ಇಲ್ಲಿ ಕೆಂಡ ಉಂಟು, ಅದನ್ನು ಚೆಂದ ಮಾಡಿ ತೆಗೆದು ಹೊರಗಡೆಗೆ ಮುಚ್ಚಬೇಕು. ಇವುಗಳಿಗೆ ಇಲ್ಲಿ ಕೂಡ ಕಟ್ಟಿದ್ದೀವಿ. ಸೊ ಕೊಟ್ಟಿಗೆ ತುಂಬ ಚಿಕ್ಕದು ಕಟ್ಕೊಂಡಿದ್ದೀವಿ, ಮೇಲ್ಗಡೆ ಜಾಗನೇ ಇಲ್ಲ. ಹಾಗಾಗಿ ಈ ಥರ ಹುಲ್ಲೆಲ್ಲ ತುಂಬ ಭಾಳ ಕಷ್ಟ ಆಗ್ಬಿಡುತ್ತೆ. ಪ್ಯಾಂಟಿಗೆ ಈ ಥರ ರಂಗ ರಂಗ ಆಗಿದೆ. ಹಾಯ್ ಎಲ್ರಿಗೂ, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my new vlog. So ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸೊ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿರುವಂಥ ಬೆಲ್ಲೈಕನ್ನ ಒತ್ತಿ. ನಾನು ಹಾಕುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವೀಡಿಯೋನ ನೋಡ್ಬೋದು. ಸೊ ಇವತ್ತಿನ ವ್ಲಾಗ್ ಏನು ಅಂತಂದರೆ, ಇಲ್ಲಿ ಹುಲ್ಲು ತಂದಿಟ್ಟು ಒಂದು ತಿಂಗಳಾಯಿತು. ಇವಾಗ ಇದನ್ನು ಕೊಟ್ಟಿಗೆ ಮೇಲ್ಗಡೆ ಹಾಕಬೇಕು. ಸೊ ಹಾಕಲಿಕ್ಕೆ ಇವತ್ತೇ ಟೈಮ್ ಸಿಕ್ಕಿದೆ ಅನ್ಕೊತೀನಿ, ಯಾಕೆಂದರೆ ಇಲ್ಲಿ ಹುಲ್ಲನ್ನ ಖಾಲಿ ಮಾಡಲೇಬೇಕು, ಅಡಿಕೆ ಸುಲಿಲಿಕ್ಕೆಲ್ಲ ಜಾಗ ಮತ್ತು ಗಾಡಿ ಇಡ್ಸ್ ಇಡೋಕ್ಕೆ ಜಾಗ ಎಲ್ಲನೂ ಕೂಡ. ಈಗ ಅಡಿಕೆ ಇರಲಿಲ್ಲಾಗಿತ್ತು, ಅದಕ್ಕೆ ಜಾಗ ಬೇಡ ಅಂತೇಳಿ ಹಾಕ್ಕೊಂಡಿದ್ವಿ. ಮಳೆನೂ ಬೀಳ್ತಾಯಿತ್ತು, ಹಾಗಾಗಿ ಸೊ ಕೊಟ್ಟಿಗೆಗೆ ಹುಲ್ಲಾಗಿ ಹುಲ್ಲನ್ನ ಖಾಲಿಯಾಗಿದೆ, ಇನ್ನು ಸ್ವಲ್ಪ ಇದೆ, ಅದಷ್ಟು ಇರೋದನ್ನು ಈ ಕಡೆ ಶಿಫ್ಟ್ ಮಾಡ್ತಾರೆ. ಸೊ ಅಲ್ಲಿ ಪೂರ್ತಿಯಾಗಿ ಕ ಮೆತ್ತಿ ಇರುತ್ತಲ್ಲ, ಅಷ್ಟು ಗುಡಿಸಿ ಕ್ಲೀನ್ ಮಾಡಿ ಸೊ ನೆಕ್ಸ್ಟ್ ಇದನ್ನು ಸೊ ನೆಕ್ಸ್ಟ್ ಈ ಉಂಡೆನ ಹಾಕಬೇಕು. ನಲ್ವತ್ತು ಉಂಡೆ ಇದೆ, ಇದನ್ನು ಹಾಕಬೇಕು ಅಂತಂದ್ರೂ ಕೂಡ ಸೊ ಇದಕ್ಕೆ ದಾರ ಇದೆ, ಅದನ್ನೆಲ್ಲ ತೆಗೆದುಬಿಟ್ಟು ಸೊ ಹಾಕಬೇಕು. ಸೊ ಇವತ್ತಿನ ಲಾಗ್ ಹುಲ್ಲಿನ ಕೆಲಸಕ್ಕೆ ಹೋಗಬೇಕು. ಹುಲ್ಲಿಗೆ ಎಲ್ಲ ಮುಟ್ಟಿದ್ರೆ ತು ಮೈಯೆಲ್ಲ ತುರಿಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಬೇಕು. ಸೊ ಇದೆಲ್ಲ ಹೊಸ ಹೊಸ ಅನುಭವ, ಈ ಥರದ್ದೆಲ್ಲ ಹುಲ್ಲಿನ ಕೆಲಸ ಅದೆಲ್ಲ ಮಾಡಿ ನಮಗೆ ಗೊತ್ತಿಲ್ಲ. ನಮ್ಮ ಮನೇಲಿ ಗೆದ್ದೆ ಇರಲಿಲ್ಲ, ನಾವು ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಮನೇಲಿ ಗೆದ್ದೆ ಇತ್ತು. ಸೊ ನಾವು ದೊಡ್ಡವರಾಗ್ತಾ ಆಗ್ತಾ ಗೆದ್ದೆ ಮಾಡ್ತಾಯಿಲ್ಲ. ಸೊ ಹಾಗಾಗಿ ಸೊ ಇವತ್ತಿನ ಲಾಗ್ನಲ್ಲಿ ಹುಲ್ಲು ಮೆತ್ತಿ ಮೇಲೆ ಹಾಕೋದು, ಸೊ ಹಾಗೆ ಕಣಜ ಮಾಡೋದುಂಟು, ಹಾಗೆ ತುಂಬ ಕೆಲಸ ಇದೆ. ಸೊ ಏನೇನಾಗತ್ತೆ ಅಂತೇಳಿ ಸೊ ನೋಡುವ. ಅಪ್ಪ ಬೆಳಿ ಬೆಳಿಗ್ಗೆನ ವಾಟಿನ ಹೊಡಿತಾ ಇದ್ದಾರೆ ಬಿಸಿಲಿ ಕೂತ್ಕೊಂಡು, ಚಳಿ ತುಂಬ ಬೀಳ್ತಾ ಇದೆ. ಸೊ ಹಾಗೆ ಬೆಳಿ ಬೆಳಿಗ್ಗೆ ಬಿಸಿಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅದು ಒಣಗೋದ್ರೆ ಹೊಡಿಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹಾಗೆ ಇವಾಗಲೇ ಹೊಡಿತಾ ಇದ್ದಾರೆ ಬಿಸಿಲಿಗೆ. ಇಲ್ಲಿ ನೋಡಿ, ನಾಯಿಗಳು ಕೂಡ ಬಿಸಿಲಿಗೆ ಬಂದು ಕೂತ್ಕೊತಾರೆ. ಸೊ ಹಾಗೆ ಇನ್ನೂ ಜಾಸ್ತಿ ಅಲ್ಲಿ ತಂದಿಟ್ಟಿದ್ದಾರೆ, ಅದು ಅಲ್ಲಿದೆ, ಅದನ್ನು ಕೂಡ ಒಡೆದು ಇಡ್ತಾರೆ ಅನಿಸುತ್ತೆ ನಮ್ಮಪ್ಪ. ಅಮ್ಮ ಇಲ್ಲಿ ಬದನೆಕಾಯಿ ಬೀಜನ ಸಗಣಿಯೊಳಗೆ ಹಾಕಿ ಕಟ್ಟಿಟ್ಟಿದ್ರಾಗಿತ್ತು. ಇವಾಗ ಈ ಥರ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿದೆ. ಇಲ್ಲಿ ವೈಟ್ ಕಾಣಿಸ್ತಾ ಇದೆಯಲ್ಲ, ಸೊ ಮೊಳಕೆ ಬಂದಿದೆ. ಇದನ್ನು ನೆಕ್ಸ್ಟ್ ಅಮ್ಮ ನೆಡೋದು ಅನಿಸುತ್ತೆ, ಅಂದರೆ ಅಲ್ಲಿ ಮತ್ತೆ ಹಾಕ್ತಾರೆ ಅನಿಸುತ್ತೆ. ಅಂದರೆ ಬೀಜನ ಅಕಸ್ಮಾತ್ ಹೊಟ್ಟು ಬರೋದಿಲ್ಲ ಅಂತಂದರೆ ಈ ಥರ ಮಾಡಿ ಹಾಕಿಟ್ಟರೆ ಮೊಳಕೆ ಬರುತ್ತೆ. ಸೊ ಇಲ್ಲಿ ನೋಡಿ ಚಿಕ್ಕ ಚಿಕ್ಕದಾಗಿ ಮೊಳಕೆ ಬಂದಿದೆ. ಸಗಣಿಯಲ್ಲಿ ಹಾಕಿ ಬಟ್ಟೆ ಒಳಗೆ ಕಟ್ಟಿ ಇಟ್ಟಿದ್ರೆ ಹೇಗಿತ್ತು. ಸೊ ಹೀಗೆ ಮಾಡಿದ್ರೆ ಯಾವುದೇ ಬೀಜ ಬರದೇ ಇದ್ದರೆ, ಬರದೇ ಇರುವಂಥ ಸಾಧ್ಯತೆ ಇದ್ದರೆ ಈ ಥರ ಕಟ್ಟಿಟ್ಟರೆ ಆಲ್ಮೋಸ್ಟ್ ಬರುತ್ತೆ. ಸೊ ಹೀಗೆ ಮಾಡಿ ಬೀಜನ ಮೊಳಕೆ ಹೊಡೆಸೋದು. ದಾರ ಇದೆ ಈ ಥರ ಪ್ರತಿಯೊಂದಕ್ಕೂ. ಈ ದಾರನ ತೆಗೆದುಬಿಟ್ಟು ಹಾಕಬೇಕಾಗತ್ತೆ. ಸೊ ಅಷ್ಟಕ್ಕೂ ಕೂಡ ಈ ಥರ ದಾರದಿಂದ ಕಟ್ಟಿದ್ದಾರೆ. ಇಲ್ಲಿ ಥರ ಚಿಕ್ಕ ತುಂಬ ಅಂದರೆ ತುಂಬ ಟೈಟು, ಒಂದು ಬೆರಳು ಕೂಡ ಹೊಕ್ಕೋದಿಲ್ಲ, ಅಷ್ಟು ಟೈಟಾಗಿ ಇದೆ ಈ ದಾರ. ಈ ದಾರನ ತೆಗೆದ್ಬಿಟ್ಟು ಹಾಕಬೇಕು. ಕಡೆ ಮತ್ತೆ ಮೆತ್ತಿ ಮೇಲೆ ಹಾಕಿದ್ರೆ ಹುಲ್ಲು ಹಾಕಬೇಕಂದ್ರೆ ಈ ದಾರ ಆ ಅಡಚಣದಲ್ಲಿ ತೆಗಿಲಿಕ್ಕಾಗೋದಿಲ್ಲ. ಹಾಗಾಗಿ ಇವಾಗಲೇ ಇದನ್ನು ತೆಗೆದ್ಬಿಟ್ಟು ಸೊ ಹುಲ್ಲನ್ನ ಮೇಲ್ಗಡೆ ಏರಿಸ್ಬೇಕು. ಹಾಗೆ ಇದು ನಿನ್ನೆನೇ ಬೇಯಿಸ್ಕೊಂಡು ತಿನ್ನೋಕೆ ಟೈಮ್ ಸಿಕ್ಕಿಲ್ಲ, ಬಸ್ ಬರೋ ತನಕ ಸಂಜೆ ಆಗೋಯ್ತು. ಹಾಗೆ ಇವಾಗ ಬೇಯಿಸ್ಲಿಕ್ಕೆ ಹಾಕಿಟ್ರೆ ಹುಲ್ಲಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಹಸಿವಾಗಿರತ್ತಲ್ಲ ತಿನ್ಬೋದು ಅಂತ ಹೇಳಿ ಈಗ ಕೆಂಡದಲ್ಲಿ ಹಾಕಿಡುವ. ಬೆಳಿಗ್ಗೆ ರೊಟ್ಟಿ ಮಾಡಬೇಕಾದ್ರೆ ಬೆಂಕಿ ಮಾಡಿದ್ದಿದೆ. ಹಾಗೆ ಅದರೊಳಗೆ ಬೇಯಿಸೋಕ್ಕೆ ಅಂದರೆ ಕೆಂಡದೊಳಗಡೆ ಬೇಯಿಸೋಕ್ಕಿಡುವ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಸದ್ಯಕ್ಕೆ ಇದು ದೊಡ್ಡ ದೊಡ್ಡ ಇರೋದು ಮೂರು ಗೆಣಸು ಬೇಯಿಸಿಟ್ರೆ ಬೇಯಿಸ್ಲಿಕ್ಕಿಟ್ಟರೆ ಸಾಕು ಅನಿಸುತ್ತೆ. ಸೊ ಇದನ್ನು ಚೆಂದ ಮಾಡಿ ತೊಳೆದು ಹಾಕಿಡುವ. ಕಟ್ ಮಾಡೋದೆಲ್ಲ ಬೇಡ ಅನಿಸುತ್ತೆ, ನನಗೂ ಕೂಡ ಗೊತ್ತಿಲ್ಲ ಅಷ್ಟೊಂದು. ಸೊ ಹೀಗೆ ಹಾಕಿರ್ತೀನಿ. ಇದು ಮೂರನ್ನು ಸಾಕು ಅನಿಸುತ್ತೆ, ಮೂರು ಜನಕ್ಕೆ ಮೂರು ಮೂರು, ಮೂರು ಜನಕ್ಕೆ ಒಂದೊಂದು. ಸೊ ಇದನ್ನು ಬೇಯಿಸ್ಲಿಕ್ಕೆ ಇಡುವ, ಚೆಂದ ಮಾಡಿ ತೊಳಿಬೇಕು. ತುಂಬ ಮಣ್ಣಿದೆ ಇದಕ್ಕೆ, ಇದು ಕೂಡ ಈ ಕಡೆ ಕಟ್ಟಾಗೋಗಿದೆ. ಸೊ ಇದನ್ನು ಇಷ್ಟೇ ಇರೋದು. ಬಳ್ಳಿ ನೋಡ್ರೆ ತುಂಬ ಇತ್ತು, ಆಗಿರೋದು ಇಷ್ಟೇ. ಅಮ್ಮ ಬಳ್ಳಿ ತಗೊಂಡು ಬಂದಿದ್ದಾರೆ. ಸೊ ಇಲ್ಲಿ ಮನೆ ಹತ್ರನೇ ನೆಡುವ ಅಂತ ಹೇಳಿ ಹಾಗೆ ಮೂರನ್ನು ತೊಳ್ಕೊಂಡು ಬಂದೆ. ಇವಾಗ ಇಲ್ಲಿ ಕೆಂಡ ಉಂಟು, ಅದನ್ನು ಚೆಂದ ಮಾಡಿ ತೆಗೆದು ಹೊರಗಡೆಗೆ ಮುಚ್ಚಬೇಕು. ಸೊ ಈಗ ಚೆಂದ ಮಾಡಿ ತೆಗೆಯುವ ಹೊರಗಡೆ ಕೆಳಗಡೆ ಇಟ್ಟು ಅದ್ರ ಮೇಲ್ಗಡೆಯಿಂದ ಹಾಕಬೇಕಂತೆ. ಜಾಸ್ತಿ ಏನು ಕೆಂಡ ಹಾಕೋದು ಬೇಡ, ಫುಲ್ಲಾಗಿ ಬೆಂದು ಹೋಗುತ್ತೆ ಅಂತ ಹೇಳಿದ್ದಾರೆ. ಸ್ವಲ್ಪ ಹಾಕಿದ್ರೆ ಸಾಕು ಅಂತ ಹೇಳಿ. ಸೊ ಈ ಥರ ತೆಗೆದು ಹೀಗೆ ಇಡುವ. ಸೊ ನನಗೂ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಏನಾದರೂ ಹಾಳಾಯಿತು ಅಂದರೆ ಕಡೆ ಅಪ್ಪ ಅಮ್ಮನ ಹತ್ರ ಬೈಸ್ಕೊಂಡ್ರೆ ಆಯಿತು. ಈಗ ಕೆಂಡನ ಇದರಲ್ಲಿ ಮುಚ್ಚಬೇಕನ್ಸುತ್ತೆ. ಸೊ ಹೀಗೆ ಮಾಡಿ ಮುಚ್ಚುವ. ಹೀಗೆ ಮುಚ್ಚಿಟ್ಟಿದ್ದೀನಿ. ಸೊ ನೋಡಬೇಕು, ಒಂದು ಅರ್ಧ ಗಂಟೆ ಬಿಟ್ಟು ಓಪನ್ ಮಾಡಿ ಬೆಂದದೆಯಾ ಇಲ್ವಾ ಅಂತ ಹೇಳಿ. ಆಲ್ರೆಡಿ ಕಣಜ ಮಾಡಲಿಕ್ಕೆ ಅಡಿಪಾಯ ಹಾಕೇ ಬಿಟ್ಟರು. ನಾನೇನು ಹುಲ್ಲೆಲ್ಲ ಮೇಲ್ಗಡೆ ಹಾಕ್ಕೊಂಡು ಕಣಜ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದೆ. ನೋಡಿದ್ರೆ ಅಪ್ಪ ಇವಾಗಲೇ ಕಣಜ ಮಾಡ್ಲಿಕ್ಕೆ ತಗೊಂಡ್ಬಿಟ್ರು. ಈಗ ಅಡಿಪಾಯನ ಹಾಕ್ತಾ ಇದ್ದಾರೆ. ಸೊ ಅಷ್ಟನ್ನು ಒಡ್ಕೊಂತಂದರು, ಅಷ್ಟು ಒಡೆದಿಲ್ಲ ಅನಿಸುತ್ತೆ, ಸ್ವಲ್ಪನೇ ಒಡ್ಕೊಂಡಿದ್ದಾರೆ. ಇಷ್ಟು ದೊಡ್ಡ ಉಂಡೆಗೆ ಈಗ ನುಗ್ಗಲು ಉಂಟು, ಅದನ್ನು ತುಂಬ ಅವರು ಅವ್ರ ಮಷಿನ್ ಮೇಲೆ ಈ ಥರ ರೌಂಡ್ ಹಾಗೆ ಆಟೋಮೆಟಿಕ್ಕಾಗಿ ಸುತ್ತತ್ತೆ. ಈಗ ನಮಗೆ ತೆಗೆದು ಉಂಟಲ್ಲ, ಭಾಳ ಕಷ್ಟ. ಇದು ನಮ್ಮನೆ ಪಿಂಕಿ ಇದ್ರ ಮೇಲೆ ಕೂತ್ಕೊಂಡು ಕೂತ್ಕೊಂಡು ಈ ಉಂಡೆ ಪರಿಸ್ಥಿತಿ ಹೀಗೆ ಮಾಡಿಬಿಟ್ಟಿದ್ದಾಳೆ. ಇವಾಗ ಇದನ್ನು ನುಗ್ಲು ಎಲ್ಲೋಯ್ತು ಇದೆ, ಈ ಥರ ನುಗ್ಲುಂಟು, ಸುತ್ತುವರಿಸಿ ತೆಗಿಬೇಕು. ಅದರಲ್ಲಿ ಅರ್ಧ ಹುಲ್ಲೇ ಬಂದುಬಿಡುತ್ತೆ, ಹಿಂಗೇನು ಬರ್ತಾನೆ ಇಲ್ಲಪ್ಪ ದೇವ್ರೆ, ಭಾಳ ಕಷ್ಟ ಐತೆ ಗುರು. ಇನ್ನು ಇನ್ನು ನಲ್ವತ್ತು ಉಂಡೆ ಉಂಟು, ಅದರದಷ್ಟು ತೆಗಿಬೇಕು ಅಂತಂದರೆ ಮುಗೀತು. ಅಮ್ಮ ಮೇಲ್ಗಡೆ ಹತ್ತಿದ್ದಾರೆ ಕೊಟ್ಟಿಗೆನ ಕೊಟ್ಟು ಕ್ಲೀನ್ ಮಾಡೋಕ್ಕೆ ಇರುವಷ್ಟು ಹಳೆ ಹುಲ್ಲನ್ನ ಸೈಡಿಗೆ ಹಾಕಿ ಈ ಹುಲ್ಲನ್ನ ತುಂಬಿಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕೊಟ್ಟಿಗೆ ಒಳಗಡೆಗೆಲ್ಲ ಮೇಲ್ಗಡೆಯಿಂದ ಹುಲ್ಲು ಬೀಳ್ತಾ ಇದೆ. ಹುಲ್ಲು ಖಾಲಿ ಮಾಡಬೇಕಿದ್ರೆ ಹುಲ್ಲು ಹಾಕಬೇಕಿದ್ರೆ ಫುಲ್ ಕೊಟ್ಟಿಗೆ ಫುಲ್ ಹುಲ್ಲು ಬೀಳತ್ತೇನ. ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಅಮ್ಮ. ತುಂಬ ಹುಲ್ಲಿತ್ತು ಅನಿಸುತ್ತೆ. ಇವುಗಳಿಗೆ ಇಲ್ಲಿ ಕೂಡ ಕಟ್ಟಿದ್ದೀವಿ. ಒಟ್ಟಿನಲ್ಲಿ ಇಬ್ಬರು ಕಟ್ಟಾಕಿಲ್ಲ, ಬಾಕಿ ಮೂರು ಜನ ಕಟ್ಟಾಕಿಟ್ಟಿದ್ದಾರೆ. ಸಂಪ ಎಂದು ಕ್ಲೀನ್ ಮಾಡ್ತಾ ಇದ್ದಾರೆ ಅಮ್ಮ. ಹೋಗಿ ಪುಟ್ಟಿನೂ ಕೂಡ ಬಂದಿದ್ದಾಳೆ. ಇಲ್ಲಿ ಎಲ್ಲಾದರೂ ಇದ್ದರೆ ಸಿಗತ್ತೆ ನಮ್ಮ ಪುಟ್ಟಿಗೆ ಅಂತ ಹೇಳಿ ಅಮ್ಮ ತಗೊಂಡು ಬಂದಿದ್ದಾಳೆ ಚೋಟು ಎಲ್ಲೇನ. ಸೊ ಇದಿಷ್ಟು ಈ ನಮ್ಮ ಮೆತ್ತಿ ಉಂಟಲ್ಲ, ಭಾಳ ಚಿಕ್ಕದು, ಕಟ್ಟಬೇಕಿದ್ರೆ ಸಾಕು ಇಷ್ಟೇ ಚಿಕ್ಕದು ಅಂತೇಳಿ ಅಂದ್ಕೊಂಡು ಚಿಕ್ಕದಾಗಿ ಕಟ್ಟಿದ್ವಿ. ಸರಿಯಾಗಿ ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ ಹಾಗಿದೆ. ಸೊ ಇದನ್ನು ಇವಾಗ ಈ ಕಡೆ ಹಾಕ್ತಾ ಇದ್ದಾರೆ ಅಮ್ಮ. ಇಲ್ಲಿ ಅದು ನಲ್ವತ್ತು ಉಂಡೆ ಉಂಟಲ್ಲ, ಅದನ್ನು ತುಂಬುವ ಅಂತ ಹೇಳಿ. ಸೊ ಇಲ್ಲಿ ಕೆಳಗಡೆ ಎಲ್ಲ ಕಾಲು ಹೋಗೋ ಥರ ಉಂಟು. ಓಡಾಡಬೇಕಿದ್ರೆ ಸ್ವಲ್ಪ ಹುಷಾರಾಗಿ ಓಡಾಡಬೇಕು, ಇಲ್ಲ ಅಂತಂದರೆ ಶ್ವೀ ಕೆಳಗೆ ಹೋಗ್ಬಿಡ್ತೀವಿ. ನಮ್ಮ ಪುಟ್ಟಿಗೆ ಇಲ್ಲಿನೂ ಸಿಕ್ಕಿಲ್ಲ ಅನಿಸುತ್ತೆ, ನೋಡ್ತಾ ಇದ್ದಾಳೆ ಪುಟ್ಟಿ. ಪುಟ್ಟಿ ಅರ್ಧ ಗಂಟೆ ಆಯಿತು ನಾನು ನುಗ್ಲು ತೆಗಿತಾ ಇದ್ದೀನಿ. ಒಂದು ಎರಡು ಮೂರು ನಾಲ್ಕು ಅಷ್ಟೇಕ್ಕೆ ನಾನು ನುಗ್ಲು ತೆಗ್ದಾಗಿರ್ತು. ನುಗ್ಲು ತೆಗೆದು ತೆಗೆದು ಈ ಥರ ರಟ್ಟಿಗೆ ಸುತ್ತಾ ಇದ್ದೀನಿ, ಬೇರೆ ಏದಕ್ಕಾದರೂ ಯೂಸ್ ಮಾಡ್ಬೋದು ಅಂತ ಹೇಳಿ. ನೆಕ್ಸ್ಟು ಇನ್ನೂ ಇಷ್ಟಿದೆ ಅಪ್ಪ ದೇವ್ರೆ, ಹೇಗೆ ತೆಗೆಯುವುದು ಅಂತಲೇ ಗೊತ್ತಾಗ್ತಾ ಇಲ್ಲ. ಫುಲ್ ಮೈಗೆಲ್ಲ ಈ ಥರ ಸಣ್ಣ ಸಣ್ಣ ಹುಲ್ಲಿರುತ್ತಲ್ಲ, ಅದನ್ನು ಮೈಗೆಲ್ಲ ತಾಕ್ತಾ ಇದೆ. ದೇವ್ರೆ, ಇದು ಯಾರಿಗೆ ಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ಈ ಒಂದೊಂದು ಉಂಡೆಗೂ ಇಲ್ಲ ಅಂತಂದರೆ ಒಂದು ಹದಿನೈದು ಮಾರು ನುಗ್ಲಿರುತ್ತೆ, ಅದು ತೆಗಿಬೇಕಿದ್ರೂ ಕಷ್ಟ ದೇವ್ರೇ ಅಪ್ಪ. ಅಷ್ಟುದ್ದ ಯಾಕೆ ನುಗ್ಲು ಹಾಕ್ತಾರೆ ಅನ್ನೋದೇ ಈಗ ಅನ್ನಿಸ್ತಾ ಇದೆ. ಒಂದು ಎರಡು ಮೂರು ಸಲ ಸುತ್ತಿದ್ರೆ ಸಾಕಾಗಿರೋದು. ಹಾಗೇನಿಲ್ಲ, ಒಂದೊಂದು ಇದಕ್ಕೂ ಅಷ್ಟು ಹಾಕಿದ್ದಾರೆ. ಇಲ್ಲಿ ಇದು ಅಷ್ಟತ್ರ ಇಲ್ಲೊಂದಿದೆ, ಆ್ಯಂಡ್ ಇಲ್ಲೊಂದಿದೆ, ಆ್ಯಂಡ್ ಇಲ್ಲೊಂದಿದೆ, ಇಲ್ಲೊಂದಿದೆ, ಈ ಥರ ಹತ್ತತ್ರ ಹಾಕಿದ್ದಾರೆ. ಒಂದು ಹದಿನೈದು ಮಾರು ಇರುತ್ತೆ ಒಂದೊಂದು ಉಂಡಿಗೆ. ಅಷ್ಟನ್ನು ತೆಗಿಬೇಕಂದ್ರೆ ಯಪ್ಪ ದೇವ್ರೆ ಸಾಕಾಗ್ತಾ ಉಂಟು. ಅಮ್ಮಂದಿನ್ನೂ ಕೊಟ್ಟಿಗೆ ಕ್ಲೀನ್ ಆಗಿಲ್ಲ ಅನಿಸುತ್ತೆ. ಪುಟ್ಟಿ ಅಂತೂ ಮಖ ತೊಳ್ಕೊತಿದ್ದಾಳೆ ಅಲ್ಲಿ ಕೂತ್ಕೊಂಡು. ಹಾಗೆ ನನ್ನ ಸುಡಕ್ಕೆ ಹಾಕಿರೋದು ಏನಾಯಿತು ಅಂತೇಳಿ ನೋಡಬೇಕು. ಏನೋ ಸ್ಮೆಲ್ ಬಂದಂಗೆ ಆಯ್ತಪ್ಪ, ಬೆಂದಿದ್ಯಾ ಅಥವಾ ಏನಾಗಿದೆಯಾ ನೋಡೇ ಬಿಡುವ.
ಬೆಂದಿದೆ, ಸಾಕಿಷ್ಟು. ಇನ್ನೂ ಜಾಸ್ತಿ ಕತ್ತೋಗ್ಬಿಟ್ರೆ ಇದು ಕತ್ತೇ ಹೋಯ್ತಾ. ಆಯ್ ಇಲ್ಲ, ಪರವಾಗಿಲ್ಲ, ಈಗೀಗ ತಂದು ಮಾಡಿ ಕಿಡುವ. ಈಗ ಮೂರನ್ನು ಸುಟ್ಕೊಂಡೆ. ಯಾರ್ಯಾರು ತಿಂತಾರೋ ಇಲ್ಲವೋ ಗೊತ್ತಿಲ್ಲ, ನಾನಂತೂ ಟೇಸ್ಟ್ ಮಾಡಿ ನೋಡಬೇಕು. ಎಷ್ಟು ಸುಟ್ಟಿದೆ. ತಲೆಗೆಲ್ಲ ಹುಲ್ಲಿನ ಧೂಳು ಬೀಳುತ್ತೆ ಅಂತೇಳಿ ಈ ಥರ ಟೊಪ್ಪಿ ಹಾಕ್ಕೊಂಡಿದ್ದೀನಿ. ಚಳಿಗಾಲದಲ್ಲಿ ಯೂಸ್ ಮಾಡ್ಕೊತೀವಿ, ನಮ್ಗೆ ಬೇಕಾಗುತ್ತೆ ತುಂಬ. ಹಾಗೆ ಈಗ ಟವೆಲೆಲ್ಲ ಕಟ್ಕೊಂಡ್ರೆ ಸರಿಯಾಗೋದಿಲ್ಲ ಅಂತ ಹೇಳಿ ಈ ಥರ ಟೊಪ್ಪಿ ಹಾಕ್ಕೊಂಡಿದ್ದೀನಿ. ಸೊ ಈ ಹುಲ್ಲಷ್ಟು ಮುಗಿಸೋ ತನಕ ನಾನು ಇವತ್ತೇ ನನ್ನ ತಲೆ ಮೇಲೇನೂ ಇದೇ ರೀತಿಯ ಟೊಪ್ಪಿ ಬೀಳತ್ತೇನಾ ಸೊ ಗೊತ್ತಿಲ್ಲ. ಸೊ ಅಷ್ಟು ತೆಗಿಬೇಕು, ಹಾಗೆ ಮೇಲ್ಗಡೆ ಏರಿಸ್ಬೇಕು. ಮೇಲ್ಗಡೆ ಏರ್ಸೋಕೆ ನನ್ನ ಹತ್ರ ಆಗೋದಿಲ್ಲ, ಸ್ವಲ್ಪ ವೇಟ್ ಇದೆ ಇರುತ್ತೆ ಇದು. ಅಪ್ಪ ಏರಿಸ್ತಾರೆ ಅನಿಸುತ್ತೆ, ಅಮ್ಮ ಮೇಲ್ಗಡೆ ಕರೆಕ್ಟಾಗಿ ತುಂಬಿಸ್ತಾರೆ ಅನಿಸುತ್ತೆ. ಸೊ ಅಪ್ಪ ಕಣ್ಜ ಮಾಡ್ತಾ ಇದ್ದಾರೆ. ಸೊ ಮಾಡಿ ಮುಗಿಸ್ಕೊಂಡು ಬರ್ತಾರಾ ಅಥವಾ ಇವಾಗಲೇ ಬರ್ತಾರಾ ಗೊತ್ತಿಲ್ಲ. ಸೊ ನನ್ನ ಪರಿಸ್ಥಿತಿ ಹೀಗೆ. ಸೊ ಇವತ್ತೇ ಫುಲ್ ಮೈಯೆಲ್ಲ ತುರಿಕೆ ಸ್ಟಾರ್ಟ್ ಆಗುತ್ತೆ, ಯಾಕೆಂದರೆ ಅವಸ್ಥೆ ಹೀಗಾಗಿದೆ. ಹೆಲ್ಪಿಗೆ ನಮ್ಮ ಅಕ್ಕ ಕೂಡ ಬಂದಿದ್ದಾಳೆ. ಹಾಯ್ ಮಾಡೆ, ಹಾಯ್ ಮಾಡ. ಹಾಂ, ನಿನಗೆ ಹಾಯ್ ಮಾಡ. ಹಾಂ, ಕನ್ಫ್ಯೂಸ್ ಆಗಿಬಿಟ್ಲ ಅಕ್ಕ. ಇನ್ನಿಷ್ಟನ ಓಪನ್ ಮಾಡಿ ಇಟ್ಟಿವಿ, ಹೊರಗಡೆ ತಗೊಂಡು ಹೋಗ್ತಾ ಇದ್ವಿ. ಅಂಗಳದಲ್ಲಿ ಬಿಚ್ಚಕ್ಕೆ ಸಾರಾಗತ್ತೆ ಅಂತೇಳಿ. ಇಷ್ಟನ ಇದೆ ನುಗ್ಲು ಬಿಚ್ಚೋದು. ಇಲ್ಲಿ ಅಪ್ಪ ಹೊರ್ತಾ ಇದ್ದಾರೆ, ಅಕ್ಕ ಅಲ್ಲಿ ಕುತ್ಕೊಂಡು ಸುತ್ತಾ ಇದ್ದಾರೆ. ಅಮ್ಮ ಆಲ್ರೆಡಿ ತುಂಬಿಸಿ ಈ ಕಡೆ ಫುಲ್ಲಾಗಿದೆ.
ಅಟ್ಟದ ಒಳಗಡೆನೇ ಈ ಥರ ನುಗ್ಲು ಬಿಚ್ಚೋಕ್ಕೆ ಜಾಗ ಸಾಕಾಗಿಲ್ಲ, ಹಾಗೆ ಹೊರಗಡೆ ಅಂಗಳಕ್ಕೆ ತಗೊಂಡು ಬಂದಿದ್ದೀವಿ. ಅದು ಒಂದೊಂದು ಉಂಡೆನೂ ನುಗ್ಲು ಬಿಚ್ಚಬೇಕು ಅಂತಂದರೆ ಒಂದೊಂದು ಉಂಡೆಗೆ ಹದಿನೈದು ಮಾರಾದರೂ ಇದ್ದೇ ಇರುತ್ತೆ. ಒಂದೊಂದಕ್ಕಂತೂ ನಾಲ್ಕು ಉಂಡೆ ಸಾಗುವ ಸಾಕಾಗುವಷ್ಟು ಒಂದು ನುಗ್ಲನ್ನು ಸುತ್ತಬಿಟ್ಟಿತ್ತು. ಅದು ತೆಗೆದ್ರಷ್ಟು ಮುಗಿತಾನೇ ಇರಲಿಲ್ಲ. ಯಾಕಂದರೆ ಒಂದೇ ಕಡೆ ತುಂಬಾ ಸುತ್ತುವರೆದಿತ್ತು. ಅದು ಮಷಿನ್ ಮೇಲೆ ಮಾಡೋದು ಒಂದೊಂದು ಸತಿ ಹಾಗೆ ಸುತ್ತುತ್ತೆ ಅನ್ನೋ ಗೊತ್ತಿಲ್ಲ. ಎಷ್ಟು ನುಗ್ಲು ತೆಗೆದ್ರೂ ಅದು ಮುಗಿತಾನೇ ಇರಲಿಲ್ಲ. ಸೊ ಹಾಗಾಗಿ ಹೊರಗಡೆ ತಂದು ಅಂಗಳದಲ್ಲಿ ಆರಾಮ್ಸೆ ತೆಗಿಬೋದು ಅಂತ ಹೇಳಿ ತಗೊಂಡು ಬಂದ್ವಿ. ಆದರೂ ಫುಲ್ ಬಿಸಿಲು ಕೂಡ ಕರೆಕ್ಟಾಗಿ ಹೊಡಿತಾ ಇತ್ತು. ಒಂದು ಕಡೆ ಹುಲ್ಲಿನಿಂದ ತುರಿಕೆ, ಒಂದು ಕಡೆಯಿಂದ ಬಿಸಿಲು, ಒಟ್ಟಿನಲ್ಲಿ ಹುಲ್ಲು ಮೇಲ್ಗಡೆ ಹಾಕಲೇಬೇಕು ಅಂತ ಹೇಳಿ ಮಾಡ್ತಾಯಿದ್ವಿ ಪಟ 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 ಅಂತ ಹೇಳಿ ಕೆಲಸ.
ಇದು ಈ ಥರ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ತಿನ್ನಬೇಕು. ಹಿಂಗಾಗಿದೆ, ಸ್ವೀಟ್ ಸ್ವೀಟ್ ತಾಕತ್ತೆ. ಈಗ ತಿನ್ನಬೇಕು. ಟೋಟಲಾಗಿ ನಾಲ್ಕು ಜನ ಇದ್ದೀವಿ, ಅಕ್ಕನೂ ಕೂಡ ಜಾಯ್ನ್ ಆಗಿದ್ದಾಳೆ. ಸೊ ಮೂರನ್ನು ಬೇಯಿಸಿದ್ದೆ. ಇವಾಗ ಇದು ಉದ್ದ ಇರೋದನ್ನೇ ಎರಡೆರಡು ಭಾಗ ಮಾಡ್ಕೊಂಡು ಎಲ್ಲರೂ ಕೂಡ ತಿನ್ನೋದು. ಸೊ ಬನ್ನಿ ತಿನ್ನುವ.
ನಾನು ಈ ಥರ ಬೇಯಿಸ್ಕೊಂಡು ತಿನ್ನೋದು ನೆನಪಿಗೆ ಬರ್ತಾ ಇಲ್ಲ. ತುಂಬ ವರ್ಷದ ಹಿಂದೆ ನಾನು ಚಿಕ್ಕವಳು ಇರ್ಬೇಕಾದ್ರೆ ತಿಂದಿರೋದು ಅನಿಸುತ್ತೆ. ಯಾಕಂದರೆ ನಮ್ಮನೇಲಿ ಈ ಥರ ಗೆಣಸೆಲ್ಲ ಮಾಡ್ತಾ ಇರಲಿಲ್ಲ. ಗೆದ್ದೆ ಇದ್ದವರು ತುಂಬ ಮಾಡ್ತಾರಂತೆ. ಈ ವರ್ಷ ಅಮ್ಮ ಸ್ವಲ್ಪ ಮಾಡಿ ನೆಟ್ಟಿರೋದಕ್ಕೆ ಒಂದು ಮೂರು ಗೆಣಸಾದರೂ ಸುಟ್ಕೊಂಡು ತಿನ್ನೋ ಬಂತು. ಮುಂದಿನ ವರ್ಷ ಜಾಸ್ತಿ ಮಾಡುವ.
ಇದು
ಇದನ್ನು ಎತ್ತಕ್ಕೆ ಮತ್ತೆ ಒಂದು ದಾರ ಹಾಕ್ಕೊಂಡು ಕಟ್ಕೊಂಡಿದ್ದೀವಿ, ಇಲ್ಲಾಂತಂದರೆ ಹುಲ್ಲು ಪೂರ್ತಿಯಾಗಿ ಬೀಳತ್ತೆ ಅಂತೇಳಿ. ಆದರೆ ಇದು ಎತ್ತಬೇಕಾದ್ರೆ ಎಲ್ಲೂ ಕೂಡ ಹುಲ್ಲನ್ನ ಹಿಡಿಲಿಕ್ಕೆ ಸಿಗೋದೇ ಇಲ್ಲ ಆಗಿತ್ತು. ಯಾಕಂದರೆ ಅಷ್ಟು ಟೈಟಾಗಿ ಅದು ರೌಂಡ್ ಹೊಡೆದಿದ್ದಿರತ್ತೆ. ಅದು ಈ ಮಷೀನಿಂದ ಅಷ್ಟು ಟೈಟಾಗಿ ಫುಲ್ಲಾಗಿ, ಅಂದರೆ ಹುಲ್ಲು ಎಲ್ಲೂ ಕೂಡ ಹಿಡಿದು ಎತ್ತಕ್ಕೆ ಸಿಗೋದೇ ಇಲ್ಲ, ಅಷ್ಟು ಬಿಗಿಯಾಗಿ ಅದು ಸುತ್ತಿರ್ತಾರೆ. ಸೊ ಎತ್ತಕ್ಕೆ ಭಾಳ ಕಷ್ಟ ಆಗ್ತಿತ್ತು, ತುಂಬ ಸ್ವಲ್ಪ ವೇಟೇ ಇರ್ತಿತ್ತು. ಅವಾಗ ಮಧ್ಯದಲ್ಲಿ ದಾರ ಹಾಕ್ಕೊಂಡಿದ್ರು ಕೂಡ ಅದಕ್ಕೆ ದಾರ ಹಿಡ್ಕೊಂಡೇ ಎತ್ತಬೇಕಿತ್ತು. ಮತ್ತು ಎಲ್ಲಾದರೂ ಹಿಡಿದ್ರೆ ಅದು ಹುಲ್ಲಷ್ಟೇ ಬರ್ತಾಯಿತ್ತು ಕೈಗೆ, ಎತ್ತಕ್ಕೆ ಗ್ರಿಪ್ಪೇ ಸಿಗ್ತಾ ಇರಲಿಲ್ಲ ಆಗಿತ್ತು. ಸೊ ಅಪ್ಪಂಗೆ ಎತ್ತಿ ಮತ್ತು ಮೇಲ್ಗಡೆನೂ ಕೂಡ ಅಮ್ಮಂಗೆ ಹಚ್ಚಬೇಕಾಗಿತ್ತು ಉಂಡೆನ. ಈ ಥರ ನಾನು ದಾರಾನ ಬಿಚ್ಚಿಕೊಟ್ಟು ಮಾಡೋ ತನಕನೇ ನನಗೆ ಅದಾಗೋಗಿತ್ತು. ಸೊ ಹಾಗೆ ಅಪ್ಪಂಗೆ ಎತ್ತುತ್ತೆ, ಮತ್ತು ಅಕ್ಕನೂ ಕೂಡ ಹೆಲ್ಪಿಗೆ ಬಂದಿರೋದ್ರಿಂದ ಸ್ವಲ್ಪ ನಮಗೆ ಈಸಿ ಆಯಿತು. ಸೊ ಇದು ಅಂದರೆ ಎತ್ತಿ ತಲೆ ಮೇಲೆ ಅಪ್ಪ ಸ್ವಲ್ಪ ಹೈಟ್ ಇದ್ದಾರೆ, ಎತ್ತಕ್ಕೂ ಕಷ್ಟ ಆಗ್ತಾಯಿತ್ತು.
ಅಷ್ಟನ್ನು ಕೂಡ ನುಗ್ಲೆಲ್ಲ ತೆಗೆದಾಯಿತು. ಇಲ್ಲಿ ಹೊರಗಡೆ ಎಷ್ಟು ಹುಲ್ಲು ಬಿದ್ದಿದೆ, ಇನ್ನು ಒಳಗಡೆ ಮೂರು ಲಡ್ಡು ಮೇಲ್ಗಡೆ ಹಬ್ಸೋದಿದೆ. ಹಾಗೆ ಇಲ್ಲೂ ಕೂಡ ಫುಲ್ ಹುಲ್ಲು ಬಿಟ್ಬಿಟ್ಟಿದೆ. ಆ ನುಗ್ಲು ತೆಗಿಬೇಕಾದ್ರೆ ಅರ್ಧ ಕೆಳಗಡೆ ಒಂದೊಂದಕ್ಕೆ ಬಂದುಬಿಡತ್ತೆ, ಸಣ್ಣ ಸಣ್ಣ ಹುಲ್ಲು ಚೂರುಗಳು. ಸೊ ಹಾಗೆ ನುಗ್ಲು ಇಷ್ಟನ್ನು ಸಿಕ್ಕಿದೆ. ಎರಡಕ್ಕೆ ಈ ಥರ ರೋಲ್ ಮಾಡಿ ಸುತ್ತಿದ್ದೀವಿ. ಸೊ ಮಧ್ಯಾಹ್ನ ಆಗಿದೆ, ಸುಮಾರು ಒಂದು ಗಂಟೆ ಆಗೋಗಿದೆ. ಮೈಯೆಲ್ಲ ತುರ್ಕೆನೂ ಸ್ಟಾರ್ಟ್ ಆಗಿದೆ. ಸೊ ಹುಲ್ಲಿನ ಕೆಲಸ ಮುಗಿಸೇ ಬಿಡುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಇನ್ನು ಕೊಟ್ಟಿಗೆ ಒಳಗೆ ಎಷ್ಟು ಆ ಕಡೆ ಹಿಡಿಯತ್ತಲ್ವ ಅಂತ ನೋಡೋಕೆ ಹೋಗಿಲ್ಲ. ಸೊ ಹೋಗಿ ನೋಡುವ ಎಷ್ಟು ಇದೆ ಅಂತ ಹೇಳಿ. ಇನ್ನು ಜಾಗ ಇನ್ನು ಅಷ್ಟು ಹಿಡಿಯತ್ತೆ, ಸ್ವಲ್ಪ ದೊಡ್ಡ ಜಾಗನೇ ಇದೆ. ಅಮ್ಮ ಅಷ್ಟು ಸ್ವಲ್ಪ ಇದೆ ಅಂತ ಹೇಳಿ ಗೊತ್ತಿರಲಿಲ್ಲ ಅಂತೆ. ಅವಳು ಕಸರತ್ತು ಮಾಡಿ ಒಳಗಡೆ ಹಾಕ್ತಾ ಇದ್ದಿದ್ಲಂತೆ. ಇನ್ನು ಎರಡೇ ಎರಡು ಇದೆ ಅಂತ ಹೇಳಿದಾಗ ಅಂದ್ಲು. ಹೀಗೆ ಮಾಡಿ ಹಚ್ತಾ ಇದ್ದಾರೆ ಏಣಿಂದ. ಸೊ ಕೊಟ್ಟಿಗೆ ತುಂಬ ಚಿಕ್ಕದು ಕಟ್ಕೊಂಡಿದ್ದೀವಿ, ಮೇಲ್ಗಡೆ ಜಾಗನೇ ಇಲ್ಲ. ಹಾಗಾಗಿ ಈ ಥರ ಹುಲ್ಲೆಲ್ಲ ತುಂಬ ಭಾಳ ಕಷ್ಟ ಆಗಿಬಿಡತ್ತೆ.
ಮಧ್ಯಾಹ್ನ ಊಟ ಆಗಿದ್ದೆ ಅಮ್ಮನ ಕೆಲಸ. ಪುಟ್ಟಿಗೆ ಈ ಥರ ಮೈಯಲ್ಲಿ ಏನಾದರೂ ಚಿಕ್ಕ ಚಿಕ್ಕ ಹುಳ ಇರುತ್ತೆ, ಅದು ಆಗಿದೆ ನಮ್ಮ ಮನೆ ಬೆಕ್ಕಿಗೆ, ಅದನ್ನು ನೋಡ್ತಾ ಇದ್ದಾರೆ. ಟೈಮ್ ಸಿಕ್ಕಿದಾಗೆಲ್ಲ ನಾನು ಅಮ್ಮ ಈ ಬೆಕ್ಕಿಗಳಿಗೆ ಈ ಥರ ಮಾಡೋದು ನೋಡೋದು, ಅವರಿಗೆ ತುರ್ಸಿ ಅಂತ ನಮ್ಮ ಹತ್ರ ಬರ್ತಾರೆ, ನಾವು ಈ ಥರ ಮಾಡಿ ಮಸಾಜ್ ಮಾಡೋದು ಅವರಿಗೆ.
ಊಟ ಆಗಿದ್ದೆ ಸಣ್ಣ ಮೆಣಸು ಕೊಯ್ಯುವ ಅಂತೇಳಿ ಬಂದಿದ್ದೀನಿ. ಊಟ ಎಲ್ಲ ಮಾಡಿ ಮುಗಿಸೋ ತನಕ ಎರಡು ಗಂಟೆ ಆಯಿತು. ಸೊ ಹಾಗೆ ಒಂದು ನಾಲ್ಕು ಸಣ್ಣ ಮೆಣಸು ತೆಗೆದಿಟ್ಕೊಂಡ್ರೆ ಖಾರಕ್ಕೆ ಏನಾದರೂ ಜಾಸ್ತಿ ಖಾರ ಬೇಕು ಅಂತಂದರೆ ಸಣ್ಣ ಮೆಣಸು ಹಾಕುವ ಅಂತೇಳಿ, ಪಲ್ಯ ಗಿಲ್ಯ ಎಲ್ಲ ಮಾಡಬೇಕಿದ್ರೆ ಇದು ಸ್ವಲ್ಪ ಖಾರ ಜಾಸ್ತಿ ಆಗಲಿ ಹಾಕಲಿಕ್ಕೆಲ್ಲ ಈಸಿ ಆಗುತ್ತೆ. ಸೊ ಹಾಗಾಗಿ ಸಣ್ಣ ಮೆಣಸನ್ನು ಕೊಯ್ಯೋಕೆ ಬಂದಿದ್ದೀನಿ. ಸೊ ಹೀಗೆ ಇವಾಗ ಅಡಿಕೆ ಸೀಸನಿಗೆಲ್ಲ ತುಂಬ ಬೇಕಾಗತ್ತೆ. ಸೊ ಹಾಗಾಗಿ ತೊಗೊಂಡು ಬಂದು ಇಟ್ಕೊಂಡ್ರೆ ಫ್ರಿಜ್ ಒಳಗೆ ಹಾಕಿಟ್ಕೊಂಡ್ರೆ ಹಾಗೆ ಇರುತ್ತೆ ಅಂತ ಹೇಳಿ ಕೊಯ್ಯೋಕೆ ಬಂದಿದ್ದೀನಿ. ಜಾಸ್ತಿ ಏನಿಲ್ಲ, ಇವಾಗೆಲ್ಲ ಗಿಡ ಸಾಯ್ತಾ ಇದೆ. ಸೊ ಇರುವಷ್ಟನ್ನು ಕೊಯ್ಕೊಂಡು ಹೋಗಿಟ್ರೆ ತುಂಬ ದಿನ ಯೂಸಿಗೆ ಬರುತ್ತೆ ಅಂತ ಹೇಳಿ. ಮೆಣಸು ತೆಗಿಲಿಕ್ಕೆ ಹೋಗಿ ಎರಡು ತೆಂಗಿನಕಾಯಿ ಸಿಕ್ತು. ಮೆಣಸು ಸಿಕ್ಕಿರೋದು ಎಷ್ಟು ಇಲ್ಲ, ಸ್ವಲ್ಪ ಸಿಕ್ಕಿದೆ. ಸೊ ಎರಡು ತೆಂಗಿನಕಾಯಿ ಹಾಕ್ಕೊಂಡು ಬರೋಕ್ಕೆ ಹೋದಂಗೆ ಆಯ್ತು ನಾನು. ಹಾಗೆ ನನ್ನ ಪ್ಯಾಂಟಿಗೆ ಉಂಟಲ್ಲ ಈ ರೀತಿ ಆಗಿಬಿಟ್ಟಿದೆ ಫುಲ್ಲಾಗಿ. ಸೊ ಅದನ್ನೆಲ್ಲ ಈಗ ತೆಗಿಬೇಕು.
ಸಿಕ್ಕಿರೋದು ಮೆಣಸು. ಸೊ ಇನ್ನು ಕಣಜನ ಇಷ್ಟನ್ನು ಮಾಡಿಟ್ಟಿದ್ದಾರೆ. ಇನ್ನು ಇವಾಗ ಮಧ್ಯಾಹ್ನ ಮೇಲೆ ಮಾಡ್ಬೋದು. ಅಪ್ಪ ಆಲ್ರೆಡಿ ಊಟ ಮಾಡ್ಕೊಂಡು ಮಲ್ಕೊಂಡಿದ್ದಾರೆ. ಸೊ ಎದ್ದಿದ ತಕ್ಷಣ ಇದಿಷ್ಟು ಪೂರ್ತಿ ಮಾಡ್ತಾರೆ. ಸೊ ಹಾಗೆ ಈ ಕಟ್ಟಿದ್ವಲ್ಲ ನಾವು ಮಳೆಗಾಲದಲ್ಲಿ, ಇದನ್ನು ಪೂರ್ತಿಯಾಗಿ ತೆಗಿಬೇಕು. ಇವಾಗ ತೆಗೆದುಬಿಟ್ಟು ಫುಲ್ ಓಪನು, ಯಾಕೆಂದರೆ ಇಲ್ಲಿ ಅಡಿಕೆ ಸುರಿಲಿಕ್ಕೆ ಇಲ್ಲಿ ರಾಶಿ ಹಾಕಬೇಕು, ಇಲ್ಲೆಲ್ಲ ಅಡಿಕೆ ಸುರಿಲಿಕ್ಕೆ ಕೂತ್ಕೊಳ್ಳಿಕ್ಕೆ ಜಾಗ ಬೇಕು, ಹಾಗೆ ಗಾಡಿ ನಿಲ್ಸೋಕ್ಕೆ ಜಾಗ ಎಲ್ಲನೂ ಕೂಡ ಬೇಕು. ಹಾಗಾಗಿ ಈ ಥರ ಕಟ್ಟಿಟ್ಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಎಲ್ಲ ತೆಗಿಬೇಕು. ಪ್ರತಿ ವರ್ಷವೂ ಕೂಡ ತೆಗಿತೀವಿ ನಾವು. ಈ ಕಡೆದು ಎರಡು ತೆಗಿಯೋದಿಲ್ಲ, ಬಾಕಿದು ಇಲ್ಲಿಂದು ಅಲ್ಲಿ ಅಲ್ಲಿ ಎರಡು ಮೂರು ಕಡೆ ತೆಗಿತೀವಿ. ಹಾಗೆ ಹುಲ್ಲನ್ನ ಅಮ್ಮ ಇಲ್ಲಿ ರಾಶಿ ಮಾಡಿಡ್ತಾ ಇದ್ದಾಳೆ. ಈಗ ಬೇಕಲ್ಲ ಹಾಕಲಿಕ್ಕೆ, ಮತ್ತು ಸುಮ್ಮನೆ ಯಾಕೆ ಮೇಲ್ಗಡೆ ಹಾಕೋದು ಅಂತ ಹೇಳಿ ಪೂರ್ತಿ ಇದು ಇಲ್ಲೇನೆ ರಾಶಿ ಮಾಡಿ ಇಡ್ತಾ ಇದ್ದಾರೆ ಕರೆಕ್ಟಾಗಿ ಗುಡಿಸಿ ಪೂರ್ತಿಯಾಗಿ. ಸೊ ಇನ್ನೊಂದು ನಾಲ್ಕು ದಿನ ಹಾಕಂತಂದರೆ ದಿನ ಹಾಕಿ ಖಾಲಿ ಆಗುತ್ತೆ. ಮತ್ತು ಸುಮ್ಮನೆ ಮೆತ್ತಿ ಮೇಲೆ ಹಾಕೋದು, ಮತ್ತು ಎಳೆದು ಕೆಳಗಡೆ ಹಾಕೋದು ಅಂತ ಹೇಳಿ ಸೊ ಇಟ್ಟಿದ್ವಿ. ಮಳೆ ಬಿದ್ದರೆ ಸ್ವಲ್ಪ ಸಣ್ಣದಾಗಿ ತಡ್ಪಲ್ ಹಾಕಿಟ್ರು ಮುಚ್ಚಬೋದು, ಸ್ವಲ್ಪ ಇದೆಯಲ್ಲ ಅದು. ಹಾಗಾಗಿ ಪ್ಯಾಂಟಿಗೆ ಈ ಥರ ರಂಗ ರಂಗ ಆಗಿದೆ. ಈಗ ಇದನ್ನು ತೆಗಿಬೇಕು. ಸಾ ಇಲ್ಲಿ ಇದು ಹೂವು ಅಂದರೆ ಚಿಕ್ಕ ಚಿಕ್ಕದಾಗಿ ಒಂಥರ ಹೂವು ಇದ್ದಂಗೆ ಇರುತ್ತೆ ಇದು. ಇದನ್ನು ಪ್ಯಾಂಟಿಗೆ ತಾಕ್ಬಿಟ್ಟಿದೆ. ಇದನ್ನು ತೆಗಿಲಿಕ್ಕೆ ಒಂದಿಲ್ಲ ಅಂತಂದ್ರೆ ನಂಗೊಂದು ಇಪ್ಪತ್ತು ನಿಮಿಷ ಬೇಕು ಅನಿಸುತ್ತೆ. ಏನು ಕಷ್ಟ ಗುರು ಇದು. ಮೆಣಸು ತೆಗಿಲಿಕ್ಕೆ ಹೋಗಿ ಮೆಣಸನ್ನೇ ಮೈಗೆ ಹಚ್ಕೊಂಡು ಬಂದಂಗೆ ಆಯ್ತು ಇದು. ಸಂತೆಗೆ ಬಂದಿದ್ದೆ. ಸೊ ಇಷ್ಟನ್ನು ಸಂತೆ ತಗೊಂಡು ಕುತ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಹೋಗೋದೆ. ಸಂತೆ ಮಾಡ್ಕೊಂಡು ಬಂದರು. ಮನೆಯಲ್ಲಿ ಏನು ಬದಲಾವಣೆ ಆಗಲಿಲ್ಲ. ಇದಿಷ್ಟು ಹುಲ್ಲನ್ನ ಕ್ಲೀನ್ ಮಾಡಿ ಎಲ್ಲ ಗುಡಿಸಿ ಅಲ್ಲೇ ರಾಶಿ ಮಾಡಿದ್ದಾರೆ ಅಷ್ಟೇ. ಹಾಗೆ ಸಂಜೆ ಆಯಿತು ಅಂತ ಹೇಳಿ ಪಿಂಕಿ ಬುಟ್ಟಿಯಲ್ಲಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ಅಮ್ಮ ಇಲ್ಲಿ ನೋವು ಮಣ್ಣು ಹಚ್ಚುತ್ತಾ ಇದ್ದಾರೆ. ಇಲ್ಲಿ ಹುಲ್ಲಿತ್ತಲ್ಲ, ಹಾಗೆ ಇಲ್ಲೆಲ್ಲ ವಾರ್ಲೆ ಬಂದು ಎಲ್ಲ ಹಾಳಾಗ್ಬಿಟ್ಟಿದೆ. ಅಲ್ಲಿ ಅಮ್ಮ ಮಣ್ಣು ಹಚ್ಚುತ್ತಾ ಇದ್ದಾರೆ. ಹಾಗೆ ಕಣಜನು ಮಾಡಿಟ್ಟು ಸೈಡಿಗೆ ತಂದಿಟ್ಬಿಟ್ರಪ್ಪ. ಫುಲ್ ಬೇಡ ಬೇಡ ಅಂತ ಹೇಳಿ ಎತ್ತಂಗಡಿ ಮಾಡಿ ಇಲ್ಲಿ ತಂದಿಟ್ರು. ಅಲ್ಲಿ ಮಾಡಿದ್ರಾಗಿತ್ತು, ಅದನ್ನು ತಂದೆ ಇಲ್ಲಿ ಇಟ್ಬಿಟ್ರು. ಅಲ್ಲೆಗೂ ಕೂಡ ಚಂದ ಮಾಡಿ ಮಣ್ಣು ಹಚ್ಚಿ ರೆಡಿ ಮಾಡಿಟ್ಟಿದ್ದಾರೆ ಫುಲ್ಲಾಗಿ. ಇನ್ನು ಹಂಡೆ ಕುಳ್ಸೋದು, ಬೆಂಕಿ ಮಾಡೋದು, ಅಡಿಕೆ ಹಾಕೋದು, ಅಡಿಕೆ ಬೇಯಿಸೋದು ಅಷ್ಟೇ ಕೆಲಸ. ಏನು ಕೂಡ ಇನ್ನಿಷ್ಟು ಜಾಸ್ತಿ ಉಳೀತು. ಕಂಬನೂ ಒಂದು ಮೂರು ನಾಲ್ಕು ಇದೆ ಅನಿಸುತ್ತೆ ಅಷ್ಟೇ. ಕಂಬ ನಾವು ಕರೆಕ್ಟ್ ಅಳತೆಯಿಂದ ತಂದಿರೋದು. ಇದು ವಾಟೆ ಸ್ವಲ್ಪ ಜಾಸ್ತಿನೇ ಆಯಿತು ತಂದಿರೋದು ಅನಿಸುತ್ತೆ. ಇನ್ನೊಂದು ಅರ್ಧ ಕಣಜ ಮಾಡ್ಬೋದು, ಅಷ್ಟನ್ನು ಜಾಸ್ತಿ ಉಳೀತು.